ವಿದ್ಯಾರ್ಥಿಗಳೇ, ಅಭಾಗಲಬ್ಧ ಸಂಖ್ಯೆ ಸಾಧಿಸಿ ಎಂದು ಎರಡು ಅಂಕಗಳಿಗೆ ಈ ಪ್ರಶ್ನೆ ಇರ್ತದೆ. ಮೂರು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತೈತಿ. ಸೊ ನಾವೇನು ಮಾಡೋನು ಅಂತಂದ್ರೆ, ಮೂರು ಪ್ಲಸ್ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ನಾವೇನು ಮಾಡ್ಕೊಂಡು ಅಂತಂದ್ರೆ, ಅದು ಅಭಾಗಲಬ್ಧ ಇದ್ದದ್ದು ಭಾಗಲಬ್ಧ ಆಗಿರಲಿ ಅಂಥೇಳಿ ನಾವು ಅಸಂಪ್ಷನ್ ಮಾಡ್ಕೊಳ್ಳೋನು, ಸರಿನಾ? ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು ಮಾಡ್ತೀವು ಅಂದ್ರೆ, three plus root five is equal to P by Q. ಆದ್ರೆ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳ ಗಣಕ್ಕೆ ಸೇರ್ಯಾವು. ಕ್ಯೂ ಯಾವತ್ತೂ ಏನಾಗಿರುವುದಿಲ್ಲ, ಸೊನ್ನೆ ಆಗಿರುವುದಿಲ್ಲ. ಈಗಾಗಲೇ ನಾವು ಹಿಂದಿನ ತರಗತಿಯೊಳಗೆ ಕಲ್ತೀವಿ. ಏನ ಪಿ ಬೈ ಕ್ಯೂ ಅಂತಂದ್ರೆ, ಯಾವ ಸಂಖ್ಯೆಯನ್ನು ಪಿ ಬೈ ಕ್ಯೂ ರೂಪದೊಳಗೆ ವ್ಯಕ್ತಪಡಿಸಾಕ ಸಾಧ್ಯ ಐತಿ, ಅದರ ಛೇದ ಕ್ಯೂ ಯಾವತ್ತೂ ಸೊನ್ನೆ ಆಗಿರಬಾರ್ದು, ಅದನ್ನು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ರೂಟ್ ಐದನ್ನು ಇಲ್ಲೇ ಇಡೋನು. ಪಿ ಬೈ ಕ್ಯೂ ಪ್ಲಸ್ ಮೂರು ಇದ್ದದ್ದು ಮೈನಸ್ ಮೂರು. ಇಲ್ಲಿ ಲಸ ತೆಗಿನು, ಕ್ಯೂ ಆಗ್ತತಿ. ಕ್ಯೂ ಒಂದ್ಲೇ ಒಂದು, ಕ್ಯೂಲೆ ಪಿ ಮೈನಸ್ ಮೂರು ಕ್ಯೂ. ರೂಟ್ ಐದು ಏನು ಅನ್ಕೊಳ್ಳೋನು ಅಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಆಗ್ತತಿ. ಯಾಕಪ್ಪ ಅಂತಂದ್ರೆ, ಏಕೆಂದರೆ ಇಲ್ಲಿ ನೋಡ್ರಿ, ಇದು ಒಂದು ಭಾಗಲಬ್ಧ ಸಂಖ್ಯೆ ಐತಿ. ಯಾವುದು? ಪಿ ಮೈನಸ್ ಮೂರು ಕ್ಯೂ ಡಿವೈಡೆಡ್ ಬೈ ಕ್ಯೂ ಏನಾಗೈತಿ ಅಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗೈತಿ. ಯಾಕ ಅಂತಂದ್ರೆ ನೋಡ್ರಿ, ಪಿ ಮತ್ತು ಕ್ಯೂಗಳೊಳಗೆ ಯಾವುದೇ ಸ್ವಾಭಾವಿಕ ಸಂಖ್ಯೆ ಅಥವಾ ಪೂರ್ಣಾಂಕವನ್ನು ಹಾಕಿದ್ರಿ ಅಂದ್ರೆ ಒಂದು ಭಾಗಲಬ್ಧ ಸಂಖ್ಯೆನ ಸಿಗ್ತತಿ. ಪಿ ಮತ್ತು ಕ್ಯೂ ಬೆಲೆಗಳನ್ನು ಹಾಕ್ತಾ ಹೋದ್ರಿ ಅಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಸಿಗ್ತತಿ. ಅದಕ್ಕೆ ಇದು ಭಾಗಲಬ್ಧ ಸಂಖ್ಯೆ ಐತಿ ಅಂದ್ರೆ ಇದಕ್ಕಿದು ಸಮನಾಗಿರುವುದರಿಂದ ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗೈತಿ. ಆದರೆ ನಮ್ಗೆ ಈಗಾಗಲೇ ಗೊತ್ತೈತಿ, ರೂಟ್ ಐದು ಏನಾಗೈತಿ, ಒಂದು ಅಭಾಗಲಬ್ಧ ಸಂಖ್ಯೆ ಆಗೈತಿ. ಆದ್ದರಿಂದ ಏನಾಗೈತಿಪ್ಪ ಅಂತಂದ್ರೆ, ನಮ್ಮ ಊಹೆ ಏನು ಊಹೆ ಮಾಡ್ಕೊಂಡಿದ್ದೀವಲ್ಲ ನಾವು, ಇದೊಂದು ಭಾಗಲಬ್ಧ ಸಂಖ್ಯೆ ಅನ್ನುವುದನ್ನು ಇಲ್ಲಿ ಮಾಡ್ಕೊಂಡಿದ್ದೀವಿ ನೋಡ್ರಿ, ಮೂರು ಪ್ಲಸ್ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಅಂಥೇಳಿ, ಆ ಊಹೆ ತಪ್ಪೈತಿ. ಆದ್ದರಿಂದ ಮೂರು ಪ್ಲಸ್ ರೂಟ್ ಐದು ಏನಾಗೈತಿ ಅಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ ಆಗೈತಿ. ಇಷ್ಟು ಮಾಡಿದ್ರೆ ಸಾಕು, ನಮಗೆ ಎರಡು ಅಂಕಗಳಿಗೆ ಏನಾಗ್ತಾವು ಅಂದ್ರೆ ಸಿಗ್ತಾವು. ಇನ್ನು ಇನ್ನೊಂದು ಸಾಧಿಸುನು. ಐದು ಮೈನಸ್ ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಇದನ್ನು ಸೇಮ್ ಅನ್ಕೊಳ್ಳು. ಐದು ಮೈನಸ್ ರೂಟ್ ಮೂರು ಏನಾಗಿರ್ಲಿಪ್ಪ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇದನ್ನು ನಾವೇನು ಮಾಡ್ಕೊಳಕತ್ತೀವು, ಊಹೆ ಮಾಡ್ಕೊಳಕತ್ತೀವಿ. ಊಹೆ ಮಾಡ್ಕೊಳಕತ್ತೀವು ಅಂದ್ರೆ ಅದರ ಆದರ್ಶ ರೂಪ ಪಿ ಬೈ ಕ್ಯೂ. ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳ ಗಣಕ್ಕೆ ಸೇರ್ಯಾವು, ಛೇದ ಏನಾಗಿಲ್ಲ, ಸೊನ್ನೆಗೆ ಸಮ ಆಗಿಲ್ಲ. ಇಲ್ಲಿ ಮೈನಸ್ ಇರುವುದರಿಂದ ಗಾಬರಿ ಆಗಬೇಡ್ರಿ. ಬೇಕಿದ್ರೆ ಇದನ್ನು ಈ ಕಡೆ ತೊಗೊಂಡು ಬರೋನು. ಮೈನಸ್ ಪಿ ಬೈ ಕ್ಯೂ ಆಗ್ತತಿ, ಇದು ರೂಟ್ ಮೂರು ಆಗ್ತತಿ. ಲಸ ಕ್ಯೂ ಬರ್ತತಿ, ಒಂದು ಕ್ಯೂಲೆ ಕ್ಯೂ ಒಂದ್ಲೆ ಐದು Q minus P is equal to root ಮೂರು. ರೂಟ್ ಮೂರು ಏನಾಗೈತಿ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಯಾಕೆ ಭಾಗಲಬ್ಧ ಸಂಖ್ಯೆ ಆಗೈತಿಪ್ಪ ಅಂತಂದ್ರೆ five Q minus P divided by Q ಏನಾಗೈತಿ? ಒಂದು ಭಾಗಲಬ್ಧ ಸಂಖ್ಯೆ ಆಗೈತಿ. ಯಾಕಂದ್ರೆ ಪಿ ಮತ್ತು ಕ್ಯೂ ಬೆಲೆಗಳನ್ನು ಹಾಕ್ತಾ ಹೋಗ್ರಿ, ಅವಾಗ ನಮಗೇನು ಸಿಗ್ತೈತಿ ಅಂದ್ರೆ ಒಂದು ಭಾಗಲಬ್ಧ ಸಂಖ್ಯೆನ ಸಿಗ್ತೈತಿ. ಆದರೆ ರೂಟ್ ಮೂರು ಏನಾಗೈತಿ ಅಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ ಆಗೈತಿ. ಆದ್ದರಿಂದ ಏನಾಗೈತಿ? ನಮ್ಮ ಊಹೆ ತಪ್ಪೈತಿ. ಅದಕ್ಕೆ ಏನಪ್ಪ ಅಂತಂದ್ರೆ ಕನ್ಕ್ಲೂಸನ್ನ ಐದು ಮೈನಸ್ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಆಗೈತಿ. ಸೇಮ್ ಎರಡು ಪ್ಲಸ್ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಎರಡು ಪ್ಲಸ್ ರೂಟ್ ಮೂರು ಏನಾಗಿರಲಿ? ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಸರಿನಾ? ಭಾಗಲಬ್ಧ ಸಂಖ್ಯೆ ಅಂದರೆ ಎದ್ರಾಗ ವ್ಯಕ್ತಪಡಿಸ್ತೀವಿ? ಪಿ ಡಿವೈಡೆಡ್ ಬೈ ಕ್ಯೂದೊಳಗೆ ವ್ಯಕ್ತಪಡಿಸ್ತೀವಿ. ಪಿ ಮತ್ತು ಕ್ಯೂಗಳು ಪೂರ್ಣಾಂಕ ಗಣಕ್ಕೆ ಸೇರ್ಯಾವು. ಕ್ಯೂ ಯಾವತ್ತೂ ಏನಾಗಿಲ್ಲ, ಸೊನ್ನೆಗೆ ಸಮ ಇಲ್ಲ. ಪಿ ಬೈ ಕ್ಯೂ ಮೈನಸ್ ಎರಡು. ಇಲ್ಲಿ ನೋಡ್ರಿ, ಲಸ ಏನು ಬತ್ತು? ಕ್ಯೂ ಬತ್ತು. ಕ್ಯೂ ಒಂದ್ಲೆ ಒಂದು ಕ್ಯೂಲೆ ಪಿ ಮೈನಸ್ ಎರಡು ಕ್ಯೂ ರೂಟ್ ಮೂರು ಏನಾಗೈತಿ? ಒಂದು ಭಾಗಲಬ್ಧ ಸಂಖ್ಯೆ ಆಗೈತಿ. ಯಾಕೆ ಭಾಗಲಬ್ಧ ಸಂಖ್ಯೆ ಆಗೈತಿ? ಪಿ ಮೈನಸ್ ಎರಡು ಕ್ಯೂ ಡಿವೈಡೆಡ್ ಬೈ ಕ್ಯೂ ಏನಾಗೈತಿ? ಒಂದು ಭಾಗಲಬ್ಧ ಸಂಖ್ಯೆ. ಯಾಕಂದ್ರೆ ಪಿ ಮತ್ತು ಕ್ಯೂ ಬೆಲೆಯನ್ನು ಹಾಕ್ತಾ ಹೋಗ್ರಿ, ನಮಗೊಂದು ಭಾಗಲಬ್ಧ ಸಂಖ್ಯೆನ ಸಿಗ್ತತಿ. ಆದರೆ ರೂಟ್ ಮೂರು ಏನಾಗೈತಿಪ್ಪ ಅಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ ಆಗೈತಿ. ಆದ್ದರಿಂದ ನಮ್ಮ ಊಹೆ ಏನಾಗೈತಿ ಅಂತಂದ್ರೆ ತಪ್ಪು. ಆದ್ದರಿಂದ ಏನ ಎರಡು ಪ್ಲಸ್ ರೂಟ್ ಮೂರು ಏನಾಗೈತಿಪ್ಪ ಅಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇಷ್ಟು ಮಾಡಿದ್ರಿ ಅಂದ್ರೆ ಎರಡು ಅಂಕಗಳಿಗೆ ಏನಾಗ್ತಾವು ಅಂದ್ರೆ ನಮಗೆ ಸಿಗ್ತಾವು.